ಯವ್ವ, ನಾನು ಸಣ್ಣ ಹುಡುಗ ಅಲ್ಲ, ನಾನು ದೊಡ್ಡವದೀನಿ. ನಾನು ಈಗ ನಿನ್ನ ಮಗ ಅನ್ನೋದಕ್ಕಿಂತ ನಾನು ಒಬ್ಬ ಗೌರ್ಮೆಂಟ್ ಆಫೀಸರ್ ಅನ್ನೋದನ್ನ ನೆನಪಿಟ್ಕೋ. ಯಾಕೆ ಹಿಂಗ್ ಮಾಡಿ ನನ್ನ ಜೀವ ತಿಂತಿರ್ಬೆ ನೀವು?
ನಿನಗ ಬೇರೆಯವ್ರನ್ನ ಕಂಡಮ್ ಮಾಡಿ ಮಾತಾಡಕ್ ಗೊತ್ತೈತಿ. ನಿನ್ ಸ್ವಂತ ತಮ್ಮನ್ನ ನೀನು ಹೆಂಗ್ ಹೆಂಗ್ ಮಾತಾಡ್ತೀನಿ? ನಿನ್ ಸ್ವಂತ ತಮ್ಮಗ್ ನೀನು ಏನವ ಏನ ವ್ಯವಸಾಯ ಮಾಡ್ತಾನಂತ ಮಾತಕ್ಕ ಅವ್ನ್ ಏನು ನಾಲೆಜ್ ಇಲ್ಲ ಅಂತ ತಿಳ್ಕೊಂಡಿಯ ಹೆಂಗ್ ನೀನು? ಏನ ನಾವೆಲ್ಲ ನೀನ್ ಹುಟ್ಟಿಸಿ ಬೆಳೆಸಿ ಇಷ್ಟು ದೊಡ್ಡವನ್ ಮಾಡಿ ಕೆಲ್ಸಕ್ಕೆ ಸೇರಿಸಿ ಮತ್ತೀಗ ಮದುವೆ ಗಿದ್ವಿ ಮಾಡಿ ನಿನ್ನನ್ನು ಉದ್ಧಾರ ಮಾಡಕತ್ತೀವಲ್ಲ, ನಾವು ತಂದೆ ತಾಯಿಗಳ ಬುದ್ಧಿಗೇಡಿಗಳ.
ಯವ್ವ, ಅದೆಲ್ಲ ಬ್ಯಾಡ, ನನ್ನ ಕೈಲಿ ಆಗೋದಿಲ್ಲ. ಅವರು ನನ್ನ ಆಫೀಸ್ನ ಕೆಲಸ ಮಾಡೋರು, ನಾ ಕೆಲಸ ಮಾಡೋರ ಜೊತೆಗೆ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಕತ್ತಿದ್ದೆ ಅಷ್ಟ.
ಹೌದು, ರೆಕ್ಕಿ ಬಲ್ತಾವಲ್ಲ, ಬಾಯಿ ಬಂದಂಗ ಮಾತಾಡ್ತಿದ್ದಿ. ಊರಾಗನು 100 ಮಂದಿ 100 ತರ ಮಾತಾಡ್ತಾರ ನಿನ್ ಬಗ್ಗೆ, ಯಾಕ ಮರ್ತೀಯ ನೀನು? ಆ?
ಯವ್ವ, ಈಗ ಅದೆಲ್ಲ ಯಾಕೆ ಮಾತುಕತೆ, ಸುಮ್ನಿರು, ಹೋಗೋಣಂತ. ಬೇ, ನಾ ಗಣಮಗದೀನಿ ಬೇ, ನಾ ಗಣಮಗದೀನಿ, ದುಡಿತೀನಿ, ಏನು 108 ಮಾಡ್ತೀನಿ ನಾನು. ಅದನ್ನೆಲ್ಲ ತಂದೆ ತಾಯಿಗಳಾದರೂ ಕೇಳಕ್ ಹೋಗ್ಬಾರ್ದು. ನಿಮ್ಗೇನ್ರ ಕಮ್ಮಿ ಮಾಡಿ ನನ್ನ ತಂದೆ ತಾಯಿಗೆ?
ಲವ್ ಲವ್, ನೀನ್ ಯಾವನ್ಲ ನಮ್ಗೆ ಏನ್ರ ಕಡಿಮೆ ಮಾಡಕ? ಆ? ನೀ ಯಾರು ಅಂತೀನ ಅಷ್ಟಕ್ಕನ? ನಮಗ್ ದುಡ್ದು ನಾವ್ ತಿನ್ನೋದು ಗೊತ್ತೈತಿ. ಏನ್ ನಿನ್ ರೊಕ್ಕ ನೀನೇನ್ರ ಒಂದ್ ರೂಪಾಯಿ ನಮಗ್ ಕೊಟ್ಟೇನ? ಆ? ಒಂದ್ ರೂಪಾಯಿ ನಮಗ್ ಕೊಟ್ಟಿದ್ದಿ? ಏನ್ ಮಾತಾಡ್ತೀನಿ ನೀನ್? ಈಗ ನೀನ್ ಬರ್ಲಿಲ್ಲ ಅಂದ್ರೂ ನೀನ್ ಹೆಂಡತಿ ನಿನ್ನ ಮಕ್ಳಿಗೆ ಕೂಡ ಹಾಕಕತ್ತಿರೋದ್ ನಾವು. ಏನ?
ಹಾ ಹಾ, ಈ ಮಾತ್ ನೀವ್ ಅಂತೀರಂತನ ಹೋಗಿ ಅಪ್ಪನ ಅಕೌಂಟ್ ತೆಗೆದ್ ನೋಡು. ಇನ್ಮ್ಯಾಗ ಅಪ್ಪನ ಅಕೌಂಟ್ಗೆ ಹಾಕಲ್ಲ, ನಿನ್ನ ಅಕೌಂಟ್ಗೆ ಹಾಕ್ತೀನಿ. ನಿನ್ನ ಫೋನಿಗೆ ಮೆಸೇಜ್ ಬರ್ತೈತಿ, ಹೋಗ್ ನೋಡು. ತಿಂಗಳ 30,000 ಹಾಕ್ತೀನಿ ನಾನು ಅವ್ರ ಮೂರು ಮಂದಿ ಖರ್ಚಿಗೆ, ಒಬ್ರೊಬ್ರಿಗೆ 10,000 ರೂಪಾಯಿ ಅನ್ನಂಗ. ಹೋಗ್ ನೋಡು ನೀನ್ ಮೊದ್ಲು.
ಯಾವಳಗ್ ಬೇಕ್ಲಾ, ಯಾವಳಗ್ ಬೇಕ್ಲಾ ನೀನ್ 30,000 ಹಾಕ್ಬೇಡ್ಲಾ ನೀನು. ನೀನ್ ಯಾರ ರೊಕ್ಕನೂ ಹಾಕ್ಬೇಡ. ಅವ್ರು ನನ್ ಸೊಸಿ ನನ್ನ ಮೊಮ್ಮಕ್ಕಳು ನಮಗ್ ಸಾಕಾಗ್ ಗೊತ್ತೈತಿ. ಈಗ ನೀನು ನನಗ 108 ಮಾತಾಡಬೇಡ. ನೀನೀಗೇನ್ ಬರ್ತೀಯ ಬರೋದಿಲ್ಲ ಊರಿಗೆ?
ನೀವ್ ಇಲ್ಲಿವರೆಗೂ ಬಂದು ಇಷ್ಟೆಲ್ಲ ನನಗೆ ಅವಮಾನ ಮಾಡಿ ಆಫೀಸ್ವರೆಗೂ ಹುಡ್ಕೊಂಡ್ಬಂದು ನನ್ನ ಮರ್ಯಾದೆ ತೆಗೆದ ಮ್ಯಾಗ ನಾನ್ ಬರಲ್ಲ. ಆಕಿಗೆ ಗಂಡ ಬೇಕಾತಂದ್ರ ಆಕೆ ಬರೋಳ್ಳಕ್ಕ, ಇಲ್ಲಂದ್ರ ಅಲ್ಲೇ ಇಟ್ಕೊಂಡ್ ಮುಂದರಿ. ನನ್ಗೆ ಯಾವ ಮಕ್ಕಳು ಸ್ವಸ್ಥರು ಬೇಕಾಗಿಲ್ಲ, ಮಕ್ಕಳು ಹೆಂಡತಿನೂ ಬೇಕಾಗಿಲ್ಲ.
ಬ್ಯಾಡ್ಲಾ ಬ್ಯಾಡ್ಲಾ ಪ್ರತಾಪ, ರೊಕ್ಕದ ಹಮ್ಮು ಚೊಲ ಅಲ್ಲ, ಇಷ್ಟಕ್ಕೊಂದ್ ನೆತ್ತಿಗೆ ಏರ್ಬಾರ್ದು.
ನೋಡವ್ವ, ನನಗ ನಾನ್ ಹೆಂಗ್ ಅನ್ಕೊಂಡಿನಲ್ಲ ಹಂಗ್ ಜೀವನ ಮಾಡ್ಬೇಕು. ನಂಗ ನಿಮ್ಮನ್ ಮೆಚ್ಚಕ ಬ್ಯಾರೆಯವ್ರ ಮೆಚ್ಚಕ್ ಜೀವನ ಮಾಡಕ್ ನನ್ಗೆ ಇಷ್ಟ ಇಲ್ಲ. ಇಷ್ಟಕ್ಕೊಂದು ಅನುಮಾನ ಪಟ್ಕೊಂಡು ನಾನು ಅಲ್ಲಿ ಬಂದಂತರೂ ದೇವರಣೆಗೂ ನಿಮ್ ಜೊತೆ ಇರಕ್ಕಾಗಲ್ಲ ನನಗ. ಆಮೇಲೆ ಎಲ್ಲಾ ಸಗಣಿ ವಾಸನಿ, ಸಗಣಿ ಉಚ್ಚಿ ವಾಸನಿ. ಈಗ ನೀ ಬಂದ್ ನಿಂತಿಯಲ್ಲ, ನಿನ್ನ ಮೈಯಾಗಿದ್ದನು ಅದ ಸಗಣಿ ವಾಸನಿನ ಬರಕತ್ತೈತಿ.
ಹೌದ್ಲಾ ಹೌದ್ಲಾ ಮಗನ, ಮಾತಾಡ್ಬೇಕಾಗಿರೋ ಮಾತ್ಲಾ. ನನಗ್ ಹೆಮ್ಮೆ ಐತ್ಲಾ, ನನಗ್ ಹೆಮ್ಮೆ ಐತಿ. ನನ್ನ ಮೈಯಾಗಿದ್ದ ಸಗಣಿ ವಾಸನೆ ಬರುತ್ತಂತ ನನಗೆ ಹೆಮ್ಮೆ ಐತ್ಲಾ. ನಿನಗಿಲ್ಲಲ್ಲ, ನೀ ಬರ್ಬೇಡ ಊರಿಗೆ. ಆತ ನೋಡ್ಕೆ, ನೀ ನೋಡ್ಕೆ, ನಿನಗೈತ್ ನಿನಗ. ಪಾಪ ನಾನು ಏನೇನ ಮಾಡಿ ಚಂದಗ ಮಾತಾಡಿ ನಿನ್ನ ಒಪ್ಪಿಸಿ ಊರಿಗೆ ಕರ್ಕೊಂಡು ಹೋಗೋಣ. ಪಾಪ ನೀನ್ ಹೆಂಡತಿ ನಿನ್ನ ಮಕ್ಕಳು ನಿನ್ನ ನೆನ್ಸಾಕತ್ತಾರಂತ ಬಂದ್ ನಾನು. ಹೇಳ್ತೀನಿ ಹೋಗಿ, ಹಿಂಗ ಹೇಳ್ತೀನಿ ನಾನು. ಓ, ಬಾಲಪ್ರಸಾದಿ, ನಾ ಹೋಗೋಣ, ಇರವಲ್ಲ ಕೊಬ್ಬೋಣ. ಇಷ್ಟು ಇವ ನಮಗ್ ಮರ್ಯಾದೆ ಎಷ್ಟು ಕೊಡ್ತಾನ ನನಗೆ ಗೊತ್ತಾದ್ಮ್ಯಾಗ ನಾವಿಬ್ರು ಇಲ್ಲಿ ನಿಂದ್ರದ್ರಾಗ ಅರ್ತಿಲ್ಲ ಬಾಲಪ್ರಸಾದಿ.
ಅಲ್ಲಿವಾ, ನೀ ಏನ್ ಬೇ, ಅವನು ಸಿಟ್ನ್ಯಾಗ ಮಾತಾಡ್ತಾನ ಅಣ್ಣ ಅಂದ್ರ ನೀನು ಹಿಂಗ ಸಿಟ್ನ್ಯಾಗ ಮಾತಾಡದನ? ಹಿಂಗ್ ಮಾತಾಡಿದ್ರ ಏನೂ ಆಗೋದಿಲ್ಲ, ಮನಿ ಮುರಿತಾವು, ಸ್ವಲ್ಪ ಸುಮ್ನಿರು. ಓಹೋ ಹೋ ಹೋ, ಸಾಹೇಬ್ರು ಮನಿ ಮುರಿತಾವು ಅಂತಂದ್ರ ನೀನ್ ಎಲ್ಲ ಈಗೆಲ್ಲ ಕುತಂತ್ರನ ನಿಂದಪ್ಪ. ನೀನ್ ಇಲ್ಲಿಗೆ ಯಾಕೆ ಕರ್ಕೊಂಬಂದಪ್ಪ ಮತ್ತೆ ನೀನು? ಆ ಅಷ್ಟ ಅನ್ನವ ಗೊತ್ತಿದ್ರು, ಮನಿ ಮುರಿತು ಅಂತ ಗೊತ್ತಿದ್ರು ನೀ ಹೆಂಗ್ ಕರ್ಕೊಂಬಂದೆ ಅವನ್ ಇಲ್ಲಿವರೆಗೂ? ಅಣ್ಣ, ನೀ ಎಲ್ಲದಕ್ಕೂ ಸಿಟ್ ಮಾಡ್ಕೊಂಡು ಮಾತಾಡಬೇಡ. ನೋಡು, ನಾನು ಅವನ್ನ ಇಲ್ಲಿ ಕರ್ಕೊಂಬರ್ತಿದ್ದಿಲ್ಲ. ಅತ್ತಿಗೆಮ್ಮ ನಿನ್ನೆ ಬೇಜಾರು ಮಾಡ್ಕೊಂಡು ನಿಮ್ಮ ಅಣ್ಣ ಏನಾರ ಫೋನ್ ಮಾಡಿದ್ರನ, ಏನಾರ ವಿಷಯ ಗೊತ್ತತನೋ ಅಂತ ಕೇಳಿದ್ರು. ಅದಕ್ಕೆ ನಾನೇನಂದೆ, ನಾ ಬರ್ತೀನಿ ಹೋಗೋಣ ಅಂದ್ರು. ನಾನು ಹೇಳ್ದೆ, ಬೇಡ ಅತ್ತಿಗೆಮ್ಮ, ನಾನು ಅವನ್ ಕರ್ಕೊಂಡು ಹೋಗ್ತೀನಿ ಅಂದೆ. ಆ ಹಾ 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 ಆಕಿ ಬರ್ಬೇಕು ಅನ್ಕೊಂಡಿದ್ಲ ನಾ. ಯಾಕಂದ್ರೆ ನೀವಿಬ್ರು ಬಂದು ಮರ್ಯಾದೆ ತೆಗ್ದಿ ಸಾಕಾಗಿಲ್ಲ ನೋಡು, ಆಕೆ ಬೇಕು ಬಂದು ಮರ್ಯಾದೆ ತೆಗಿಬೇಕಿತ್ತು, ಬರ್ಬೇಕಿತ್ತು ಆಕಿ. ಆಕಿ ಬಂದಿದ್ರ ಆಕಿ ಕಾಲ ಮುರಿತಿದ್ದೆ.
ಹ್ಞೂನ್ಲ ರಾಡ್ಯ, ಹ್ಞೂ ಅದ ಹೆದ್ರಿಕೆಗೆ ಏನಾಕಿ ನಾನಂತೂ ಬರಲ್ರಿ ಅತ್ತಿಯಾರ, ನಾ ವಲ್ಲೆ ಅಂದ್ಲು.
ಬರ್ತೀನಿ, ನಾ ಊರಿಗೆ ಬರ್ತೀನಿ.
ಕರೀನ ಬರ್ತೀಯ ಅಲ್ಲ?
ಖುಷಿ ಪಡ್ಬೇಡವಾ, ಖುಷಿ ಪಡ್ಬೇಡ. ಊರಿಗೆ ಬಂದು ಏನು ಮಾತಾಡ್ತೀನಿ ಅಂತ ನೋಡುವಂತೆ ಅಂತ. ನಾನಂತರ ಯಾರಿಗೂ ಏನು ಹೇಳಕ್ ಹೋಗಲ್ಲ ಇನ್ನ. ನನಗೂ ಸಾಕಾಗೈತಿ. ಈಕಿ ನನ್ನ ಹೆಂಡತಿ ನನಗೆ ಹೆಂಡ್ತಿನ ಏನು ಆ ಊರಿಗೆ ಹೆಂಡ್ತಿನ ಅಂತ ಕೇಳ್ತೀನಿ.
ಪ್ರತಾಪ.
ಯವ್ವ, ನಾ ಮಾತಾಡಿದ್ದು ನಾನು ಬೇಕಾ ಅಥವಾ ಹಳ್ಳ್ಯಾಗಿರೋದು ಬೇಕಾ ಅಂತ ಕೇಳ್ತೀನಿ ಅಂತ. ಅಣ್ಣ, ಸಮಾಧಾನ ಮಾಡ್ಕೋ. ಸಿಟ್ನಾಗ ಏನೇನಾರ ಮಾತಾಡ್ಬೇಡ, ಹಂಗೆಲ್ಲ ಯಾವುದೋ ದೀರ್ಘಕ್ಕೆ ಹಚ್ಬೇಡ. ಅಪ್ಪನು ಸಿಟ್ನಾಗ ಇರ್ತಾನ. ನೀ ಬಂದು ಒಂದಕ್ಕೊಂದು ಮಾತಾಡಿ ರಗಳಕ್ಕ ಅಂತನ ನಾವ್ ಇಲ್ಲಿಗೆ ಬಂದೀವಿ. ನನಗೆ ಆಫೀಸ್ನಾಗ ಕೆಲಸ ಐತಿ, ನನಗಿನ್ ಇರಕ್ಕಾಗಲ್ಲ, ನಾ ಹೊಕ್ಕಿನಿ.
ಯಾಕ್ಲ, ಏನೈತ್ಲ ಕೆಲಸ? ಒಂದೇನ ರಜಾ ಹಾಕಿದ್ರೆ ಏನಾಗೋದಲ್ಲ, ಸುಮ್ಮನೆ ನಿಂತ್ಕ. ಮಾತಾಡಕತ್ತೀವಿ ನೀವು. ಓಹೋ, ಅಲ್ಲಿದ್ದಲ್ಲ ಆಕಿ ಸೊಳಕ್ಲಿ, ಆಕಿ ಏನಾರ ನೀನ ಎಲ್ಲಾರ ಕರ್ಕೊಂಡು ಅಂತಂದು ಆಶ್ವಾಸನೆ ಕೊಟ್ಟಿದ್ದೇನೆ, ಅದಕ್ಕ ಮತ್ತ ಹೊಂಟಿಯನ? ನಿಂದ್ರ ಒಂದು ಭೂಮಿ ಮೇಲೆ ಕಾಲ ಮನ್ಯಾಗ, ಹೌದಿಲ್ಲ?
ಯವ್ವ, ನೀನು ಭಾಳ ಮಾತಾಡಕತ್ತಿದಿ, ನಿನ್ನ ಮಿತಿ ಮೀರಿ ಮಾತಾಡಕತ್ತಿದಿ. ತಾಯಿ ಅಂತ ಸುಮ್ಮನದಿನಿ.
ಏ ಗಪ್ಪಾಗ್ಲ, ಸಾಕ, ಗಪ್ಪಾಗ. ತಾಯನ್ ಸುಮ್ಮನದನಂತ ರಾಡೆ, ಒಂದ್ ತೆಗೆದು ಕಿವಿ ಮಟ್ಟಿ ಬಿಟ್ನೆ ಅಂದ್ರೆ ನೋಡ ತಲೆಗೆ ಹೂ ಅಂದ್ ಹೋಗ್ಬೇಕು. ಹಡಿ ಬಿಟ್ಟೆ, ಮತ್ತೇನ ಅಂತಾರಲ್ಲ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅನ್ನಂಗಿಲ್ಲ, ಜಾಸ್ತಿ ಆತ್ ನಿಂದ. ನೋಡ್ಲಾ ಪ್ರತಾಪ, ಒಂದ್ ಚಂದ ತಿಳ್ಕ, ಕಟ್ಗಂಡಾಕಿ ಕಡೆತನ, ಇಟ್ಗಂಡಾಕಿ ಇರತನ, ಇಂಥವೆಲ್ಲ ಬಿಟ್ಟು ಬಿಡು. ಮಲ್ಲಿ ಜೀವನನ ಹಾಳ್ ಮಾಡಿ ಇಲ್ಲಿಗೆ ಬಂದು ಈಗ ಅಕ್ಕಿ ಜೊತೆ ಛಲಾಟಾಡಕತ್ತೇನ? ಯಾಕಿಲ್ಲ ಹಾಕ್ಲ? ಆ ಒಬ್ಬಾಕಿ ಆದ್ಮೇಲೆ ಒಬ್ಬಾಕಿ ಇರ್ಬೇಕಂದ್ರೆ ನಿನಗ ರಾಡೆ. ನನಗೇನ್ ಗೊತ್ತಿಲ್ಲ ಅನ್ಕಂಡು ನಿನ್ನ ಆಫೀಸ್ ನಿನ್ನ ಎಲ್ಲ ಆಟನ. ನಿಮ್ಮಪ್ಪ ನಿನ್ನ ಮ್ಯಾಗ ಒಂದು ಕಣ್ಣು ಇಟ್ಟ ಬಟ್ಟಾನ ಯಾವಾಗ್ಲೂ.
ಹಾ ಹಾ, ಅದ ಅದ ಅನ್ಕೊಂಡೆ ನಾನು, ಏನ ನಡ್ಸಿರ್ ನೀವು ಅಂತಂದು. ಅದಕ್ಕಲ್ಲ ನೀನು ಆಫೀಸಿಗೆ ಹುಡ್ಕೊಂಡ್ ಬಂದಿದ್ದು. ಇಲ್ಲ ಅಂದ್ರ ಇಲ್ಲೇ ಬರ್ತಿದ್ದಿ, ನಾನು ಫೋನ್ ಮಾಡಿ ಬರ್ತಿದ್ದಿ. ನಾ ಫೋನ್ ತೆಗ್ದಿಲ್ಲ ಅನ್ಕೊಳ್ಳೆ. ಫೋನ್ ಯಾವತ್ತು ಬಂದಿಲ್ಲ ಇಷ್ಟು ವರ್ಷದಾಗ, ಈಗ ಬಂದಿದಿ ಅಂದ್ರ ನಂಗೆ ಗೊತ್ತಿತ್ತು ಇಂಥದ್ದು ಏನೋ ಒಂದ್ ಐತೆ ಅಂತಂದು. ಈ ಕೆದಾಳಲ್ಲಿ ಈಕಿ ಹೋಗಿ ಕುಂತಾಳಲ್ಲ ಅಲ್ಲಿ, ನನ್ ಏನ್ ಟೆನ್ಷನ್ ಆಕಿ.
ಲೋ, ನಿನ್ನ ಬಾಯಾಗ ಹುಳ ಬಿದ್ದ ಹೊಕ್ಕಲೋ, ನಿನ್ನ ಬಾಯಾಗ ಹುಳ. ಆ ಹುಡುಗಿಗೆ ನೀ ಮಾಡೋ ರಂಗಿನಾಟ ಏನು ಗೊತ್ತಿಲ್ಲ. ಇಲ್ಲಡಿಲಿ ಮಲ್ಲಿದ್ ಒಂದ ವಿಷಯ ಗೊತ್ತಾಗಿದ್ದನ್ನ ನಾವ್ ಹೆಂಗ ಅದನ್ನ ಮುಚ್ಚಾಕಿವಂದ್ರ ಹಂಗ ಮುಚ್ಚಾಕಿವಿ. ಏನ ಅವ್ರ ಮನೆಗೆ ಏನ್ ಚಲೋ ಇಲ್ಲ ಅಲ್ಲ? ಅವ್ರ ಮನೆಗೆ ಏನ್ ಚಲೋ ಇಲ್ಲ? ಅವರು ನಮ್ಮಷ್ಟ ಆಸ್ತಿ ಅಂತಸ್ತು, ಅವ್ರ ಅಣ್ಣಂದ್ರು ತಮ್ಮಂದ್ರು ಬೇಕಾದಂಗ್ ಕಾಕಗಳು ಹೆಂಗದಾರ ಅವ್ರು? ಆ ಅಷ್ಟ್ರ ರಾಜಕಾರಣಿಗಳ ಮನ್ಯಾಗ ಆದ್ರೂ ಆ ಹುಡುಗಿ ಅಷ್ಟ ತಗ್ಗಿ ಬಗ್ಗಿ ನಡೀತಾಳಂದ್ರ ಅರ್ಥ ಮಾಡ್ಕಲ್ಲ ಭಾಡ್ಯ.
ಯವ್ವ ನೋಡು, ನಾ ದೊಡ್ಡವದೀನಿ, ನಾನು ಏನ್ ಮಾಡಕತ್ತೀನಿ ನನಗೆ ಗೊತ್ತೈತಿ. ನೀ ನನಗೆ ಹಲಂಲ ಅಂತ ಹೇಳಕ್ ಹೋಗ್ಬೇಡ. ನೀವು 3 ದಿನಕ್ಕೊಂದ್ಸರಿ ಬಂದು ಹಿಂಗ ನನಗೆ ಕಾಟ ಕೊಟ್ರ ನಾನಂತರೂ ಎಲ್ಲಾ ರೀತಿಯಿಂದನೂ ಬ್ಯಾರೆ ಆಗ್ಬೇಕಾಗತ್ತೀನಿ ನಾ.
ಹೆದರಿಕೆ ಆಗ್ತೇನ್ಲ, ಹೆದರಿಕೆ ಆಗ್ತೇನ್ಲ ರಾಡ ನನಗ? ಆತ ಬಾಲ, ಊರಿಗೆ ಬಾಲ ನೀನು, ಐತ್ ನಿನಗ. ಲೋ ಪ್ರಸಾದಿ, ಬಾ ಹೋಗೋಣ.
ಅಣ್ಣ, ನೀನು ದುಡುಕ್ಬೇಡ. ಅವು ಅಂತರೂ ವಯಸ್ಸಾಗೈತಿ, ಮಾತಾಡ್ತಾಳ. ನೀನು ಹಂಗ ಮಾತಾಡ್ತೀನ? ಯಾಕೆ ಹೊಡ್ದಿ?
ಪ್ರತಾಪ, ಏನಿದು?
ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಸುಮ್ಮನಿದ್ದಂಗೆಲ್ಲ ನೀನೇನ್ ದೊಡ್ಡ ಮನೆಗೆ ಯಜಮಾನ ಅಲ್ಲ ನೀನು? ಯಜಮಾನ ನೀನು? ನನ್ನ ತಮ್ಮ ನೀನು. ನಾನ್ ಹೇಳ್ದಂಗೆ ಕೇಳ್ಕೊಂಬಿದ್ದಿರು. 1 ರೂಪಾಯಿ ಚಂದಾಗ ದುಡಿದು ನಿನ್ ಹೆಂಡತಿ ಮಕ್ಕಳು ಸಾಕಕ್ಕೆ ಯೋಗ್ಯತೆ ನಿನಗಿಲ್ಲ. ನೀನು ನನಗ್ ಬುದ್ಧಿ ಹೇಳಕ್ ಬರ್ತೀನ? ಹಾ, ನಡಿ ಇಲ್ಲಿಂದ, ನಡಿ ಇಲ್ಲಿಂದ.
ಲೋ, ಇವ ಪೂರಾ ಕೆಟ್ಟ ಕೆರ ಹಿಡ್ದಾನ. ಇವಂಗ ನಾವ್ ಬಗೆ ಹಿರಿಯೋದಿಲ್ಲ. ಬಾಲ ಬಾಲ, ನಾ ಹೇಳ್ತೀನಿ ಬಾಲ.
ನಡಿಯವ್ವ ನಡಿ. ನನಗ ಮಾತಾಡಕ್ ಬರ್ತಾರ. ಹೋಗ್ಲಿ ಬಿಡು ಅಂತ ಸುಮ್ಮನಿದ್ದಂಗೆಲ್ಲ ಆತು. ಇದಕ್ಕೊಂದು ಇವತ್ತ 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 ಒಂದು ಇದಕ್ಕೊಂದು ದಾರಿ ಮಾಡ್ತೀನಿ ನಾನು.
ಅನ್ಕೊಂಡ್ ನಾನು ಅನ್ಕೊಂಡೆ, ಏನ ಒಂದ್ ಇಂಥದ ಆಗೇತಿ, ಅನುಮಾನ ಬಂದೈತಿ, ಅದಕ್ಕ ನಿಮ್ ತಮ್ಮ ನಿಮ್ಮ ಅವ್ನ್ ಕರ್ಕೊಂಡ್ ಬಂದಾನ ಅಂತ ಹೇಳಿ ಅದಕ್ಕ ಬಂದೆ ನಾ ಹಿಂದೆ ಹಿಂದೆ ಫಾಲೋ ಮಾಡ್ಕೊಂಡು. ಚಲೋ ಮಾಡಿದ್ರಿ, ಇನ್ನೊಂದು ಹೊಡಿಬೇಕಿತ್ತು ಅವನ ಕಪ್ಪಾಳಕ್ಕ. ಎಷ್ಟು ಮಾತಾಡ್ತಾನ ಅದು ನಿಮ್ಮವ್ವ ಬಾಯ್ ಬಂದಂಗ ಮಾತಾಡ್ತಾಳ. ಏನು ಒಂದ್ ಫಿಗರ್ ಇಲ್ಲ, ಒಂದ್ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಜ್ಞಾನ ಇಲ್ಲ, ಏನಿಲ್ಲ, ಹಳೆ ಮುದುಕಿ.
ಹೌದು ಹೌದು ಸ್ಟೆಲ್ಲ, ಇದಕ್ಕೆಲ್ಲ ಒಂದು ದಾರಿ ನಾನು ತೋರ್ಸ್ ಮಾಡಬೇಕು. ಇಲ್ಲ ಅಂದ್ರ ನಡೆಯಂಗಿಲ್ಲ. ನನಗ ನಾನಾಗಿ ಬದುಕಕ್ಕ ಬಿಡಲ್ಲ ಇವರು. ಇವತ್ತು ನಮ್ಮಿಬ್ಬರದು ಪ್ಲಾನ್ ಏನಿತ್ತಲ್ಲ ಅದನ್ನ ಕ್ಯಾನ್ಸಲ್ ಮಾಡು. ಇವತ್ತ ಊರಿಗೆ ಹೋಗ್ತೇನೆ. ಊರಿಗೆ ಹೋಗಿ ಇವತ್ತು ನನ್ನ ಹೆಂಡತಿಗೆ ಮೊದ್ಲು ಗ್ರಹಚಾರ ಬಿಡಿಸ್ತೀನಿ, ಆಮೇಲೆ ಬೇರೆ ವಿಚಾರ.
ಅಲ್ಲ, ನೀವ್ ಹಿಂಗ್ ಮಾಡಿದ್ರೆ ನಿಮ್ಗ ಸರಿಯಾ?
ಸ್ಟೆಲ್ಲಾ.
ಓಕೆ ಓಕೆ, ಕೂಲ್, ನಾ ಹೋಗ್ತೀನಿ. ನೀವು ಭಾಳ ಸಿಟ್ನಾಗದೀರಿ, ನಾ ಮತ್ತೆ ನಿಮಗೆ ನಾಳೆ ಸಿಗ್ತೀನಿ. ಬಾಯ್.
ಸಾರಿ ಸ್ಟೆಲ್ಲಾ, ನಂಗೆ ಭಾಳ ಭಾಳ ಫಸ್ಟ್ರೇಷನ್ ಆಗೈತಿ. ನೀನು ಆ ಥರ ನೀನು ಹಂಗೆ ಮಾಡಿದ್ರ ನಂಗೆ ಇನ್ನೂ ಸ್ವಲ್ಪ ಫೆಡ್ಅಪ್ ಅನ್ಸುತ್ತೆ. ಪ್ಲೀಸ್, ನನ್ನನ್ನು ಸ್ವಲ್ಪ ಸ್ವಲ್ಪ ಹೊತ್ತು ಒಬ್ಬತ್ತನ ಇರಕ್ಕೆ ಬಿಡ್ತೀಯೇನೋ, please.
Okay okay, chill, bye.
ಈಗ ಹೋಗ್ತೀನಿ ಮನೆಗೆ. ಏನು ಮಳಿ ಏನ್ ತಾನ ಯಪ್ಪ. ಇಲ್ಲಡ ರಾಶಿ ಮಾಡಿರೋದು ನಮ್ಮ ಅಷ್ಟು ಮೆಕ್ಕೆಜೋಳ ಮೊಳಕೆ ಬಂದ್ಬಿಟ್ಟವು ನೋಡಿ ಹೊಟ್ಟೆ ಉರಿದು ಹೋತು. ಹೆಂಗ ಹೆಂಗ್ ಜೋಪಾನ ಮಾಡೋದು ಅನ್ನೋದು ಗೊತ್ತಾಗೋದಾಗೈತಿ. ಲಕ್ಷ್ಮೀ, ಲಕ್ಷ್ಮೀ.
ಮಾವರ ಬಂದ್ರೇನ್ರಿ? ಚಾ ಕೊಡ್ಲನ್ರಿ?
ಏನ್ ಚಾ ಬಿಡವ, ನನಗೆ ಯಾಕ ಚಾ ಕುಡಿಯೋಕ್ಕೂ ಮನಸ್ಸಿಲ್ಲ, ಏನಿಲ್ಲ. ಈ ಕೆಲುಗಳ
ಅವರು
ಮುಂಜಾನೆ ಲಗುನ ಎದ್ದು ತಯಾರಾಕತ್ತಿದ್ಲು. ಎಲ್ಲಿ ಹೊಂಟಿಲ್ಲ ಅಂದೆ. ಏ ಇಲ್ಲೇ ಎಲ್ಲ ಹೋಗ್ಬಿಡ್ತೀನಿ ಸುಮ್ನಿರಿ, ಏನ್ ಹಚ್ಚಿರಿ ಅತ್ಲಾಗ ಅಂತಂದ್ಲ. ನಾನು ನವರಾತ್ರಿ ಎಲ್ಲ ಮುಂಜಾನೆ ಎದ್ದು ಎಲ್ಲರ ಗುಡಿ ಗಿಡಿ ಹೊಂಟಾಳನ ಅನ್ಕಂಡೆ. ಮಧ್ಯಾಹ್ನ ಊಟಕ್ಕೆ ಬಂದಾಗನು ನಮ್ಮ ಪ್ರತಿಭಾ ಊಟಕ್ಕೆ ಕೊಟ್ಲು. ಈಗ ನೀ ಬಂದಿದ್ದಿ ಅಂದ್ರ ಎಲ್ಲೋಗ್ಯಾಳ ಈಕಿ? ಅವ ಎಲ್ಲೋಗ್ಯಾನ ಪ್ರಸಾದ?
ಮಾವರ, ಅದು ಅದು ರೀ, ಚಾ ಯಾಕೆ ಬೇಡ್ರಿ ಮಾವರ?
ಯವ್ವ, ಅದ್ ಏನ್ ಕೇಳ್ತೀವ ಯವ್ವ, ಅಲ್ಲಿ APMCಯಾಗ ಅಷ್ಟು ಮೆಕ್ಕೆಜೋಳ ರಾಶಿ ಮಾಡಿವಲ್ಲ, ಎಲ್ಲ ಬಿಡಿಸಿಟ್ಟಿವವ್ವ ಕಾಳು ಇಲ್ಲಡ. ಅವ್ನ ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತಾಗೋಲ್ದು. ಅಷ್ಟು ಹಸಿ ಅದಾವಂತ ಒಣ ಹಾಕಿವಿ, ಮ್ಯಾಗ ಕೆಳಗ ಕೂಡ ತಡಪಲ್ ಹಾಕಿವಲ್ಲ, ಒಳಗ ಖಂಡಾಪಟ್ಟಿ ಬೀಜ ಹಬೆಗೆ ಮೊಳಕೆ ಬಂದ್ಬಿಟ್ಟವು. ಏನ್ ಮಾಡ್ಬೇಕು ಅವನ್ನ? ಆ ಈಗ ಎತ್ತಿಗೆ ಎಮ್ಮಿಗೆ ತಂದು ಹಾಕ್ಬೇಕು ನೋಡಿ. ಏನೇನು ಬೀಜ ಉಪಯೋಗ ಇಲ್ಲ, ಅದಕ್ಕೆ ರೇಟ್ ಬರ್ತನ್ನದ ಸುಳ್ಳು ಈ ಸರಿ. ನೋಡಿ ಹೊಟ್ಟೆ ಉರ್ದು ಕಣ್ಣಾಗ ನೀರು ಬಂದು ಬಂದು ಯವ್ವ, ಅದಕ್ಕೆ ಚಾ ಬೇಡ ಅನ್ನಕತ್ತೀನಿ. ಈಕಿ ಲಕ್ಷ್ಮಿ ಹೋಗ್ಯಾಳ ಅಂತ ಕೇಳಕತ್ತೀನಿ ನಾನು. ಅವನು ಅಷ್ಟು ಏನ ಮಾಡಿ ಅವು ಇದಕ್ಕ ಎತ್ತಿಗೆ ಎಮ್ಮಿಗೆ ಹಾಕ್ತಿದ್ಲು, ಅವರ ತಿಂತಾವು. ಎಲ್ಲದಳಿಕಿ? ಅಯ್ಯ, ಬಂದ್ಲಲ್ಲ, ಎಲ್ಲೋಗಿದ್ಲೆ?